ಒಟ್ಟು ತಿಂಡಿ ಎದ್ದು ಇವಂದು ಎದ್ದು ಬಿಡ್ತೀಗ ಅವಂದ ಆತ ಈಗ ನಿಂದನು. ಎಲ್ಲಿಗೆ ಜೋಕ್ಮಾರ್ಗಳು ಗಂಟು ಬೀಳ್ತಾರ ಯಾರಿಗೆ ಗೊತ್ತ ಮರ ನನಗೆ. ಗಡ್ಬಡಿಸಿ ನನ್ನ ಕೆಲಸಕ್ಕ ನಡೆದ್ರ, ಗಡ್ಬಡಿಸಿ ನನ್ನ ವ್ಯಾಪಾರಕ್ಕ ನಡೆದ್ರ, ನೋಡ್ತಾನ ನಾಟಕ್ ಮಾವ ನನ್ನ, ನೋಡ್ತಾನ ನಾಟಕ್ ಮಾವ, ನೋಡ್ತಾನ ನಾಟಕ್ ಮಾವ ನನ್ನ, ನೋಡ್ತಾನ ನಾಟಕ್ ಮಾವ. ಕಮಾವು ಸಾಯಿಲ ಉಶೀರಿ ಸಾಯಿಲ, ಕಮಾವು ಸಾಯಿಲ ಉಶೀರಿ ಸಾಯಿಲ, ಬಗ್ದೈ ರಿಕ್ಷಾವಲ ಕವಟ್ಟ ಮಜ ಬಗ್ದೈ ರಿಕ್ಷಾವಲ, ಬಗ್ದೈ ರಿಕ್ಷಾವಲ ಕವಟ್ಟ ಮಜ ಬಗ್ದೈ ರಿಕ್ಷಾ. ಹೂ ಬೇಕೇನ್ರಿ? ಹೂ, ಗುಲಾಬಿ ಹೂ, ಮಲ್ಲಿಗೆ ಹೂ, ಸೇವಂತಿಗೆ ಹೂ, ಯಾರಿಗ್ ಬೇಕು ಪಟ್ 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 ಬರ್ರಿ. ಈ ಊರಾಗ ಯಾ ಗಣಮಕ್ಳು ಇಲ್ರಿ ಹೂ ವ್ಯಾಪಾರ ಮಾಡೋರು. ಇದ್ಯಾವ್ದು ಜೋಕುಮಾರ್ ಏನ್ರ ಹೆಂಗಸರ್ ಕಂಡೈತಿಲ್ಲ, ಯಾರಿಗ್ ಗೊತ್ತ? ಹಣ್ಣಿಗೆ ಹಾಕಿ ನೋಡ್ತೈತಿ.
ಗುಡಿ ಮುಂದ ನಿಂತ ಕೊಂಡ ಮಾಡ ಬ್ಯಾಡ ಡೌಲ,
ಹೌದಾ? ನೀ ಏನು ಬಾರಿ ತಕೊಂಡಿದ್ದಿ ಹಾಡ
ಗೊತ್ತೈತಿ ಹೋಗ ನಿಂದ
ಏನು?
ಹಾರಸ ಬ್ಯಾಡ ಕೂದಲ. ಈ ಡ್ರೈವರ್ನ ನೋಡಿ ಮುಚ್ಚ ಬ್ಯಾಡ ಬಾಗಲ,
ಹಾ, ನಮ್ಮ ಅಪ್ಪ ಇರ್ತಾನ ಅದಕ್ಕ ಮುಚ್ಚಿರ್ತೇನ.
ನನ್ನ ಇಂಜೆಕ್ಷನ್ ನೋಡಿ ತೆಗೆದಿಡ ನಿಮ್ಮನ ಕಿಟಕಿ ಬಾಗಲ.
ವಲ್ಲಪ್ಪ, ನಂಗೆ ಇಂಜೆಕ್ಷನ್ ಅಂದ್ರ ಭಯ ಆಗುತ್ತ.
ಆಟ ಹಚ್ಚಿದ್ರ ಆಟ ಹಚ್ಚಿದ್ರ ತಡ ಮಾಡ್ದ ಕಡಿತಿನ ನಿನ್ನ ಗಲ್ಲ.
ಏನ್ ಮಾಡ್ತಿ?
ಕೊಡಿ ಮುಂದ ನಿಂತ ಕೊಂಡ ಮಾಟ ಬ್ಯಾಡ ಡೌಲ,
ಹೌದಾ
ಕೊಡಿ ಮುಂದ ನಿಂತ ಕೊಂಡ ಮಾಟ ಬ್ಯಾಡ ಡೌಲ.
ಮಾಮ? ಗದ್ದಲದಾಗ ಬಂದ ಸಿಕ್ಕಿದೆ ಮಾವ, ಆಗುದು ಮೈ ಕೈ ನೋವ, ತಡಿಯಕ್ಕ ಆಗುದಿಲ್ಲ ನೋವ. ಗದ್ದಲದಾಗ ಬಂದು ಸಿಕ್ಕಿದೆ ಮಾವ, ಆಗುದು ಮೈ ಕೈ ನೋವ, ತಡ್ಕೊಳ್ಳಬೇಕೀಗ ನೋವ. ಮಾಮ ಫುಲ್ ಪ್ರಿಪೇರ್ ಆಗಿ ಬಂದಾನ, ಎಬಸ್ತಾನ ಎಬಸ್.
ಏನಕ್ಕೆ ನಡೆಯುವ ಸ್ಟೈಲ,
ಹೌದಾ?
ಏನಕ್ಕೆ ನಡೆಯುವ ಸ್ಟೈಲ, ಹಾರಸ ಬ್ಯಾಡ ಕೂದಲ. ನಾಟಕ ನೋಡಕ ಬಂದಿಯ ಹುಡುಗರ ತಲೆಯ ಕಡಸ ಬ್ಯಾಡ. ಮಸ್ತೈತ ಜವಾರಿ ಮಾಲ ನಾಟಕ ಹೆಂಗರ ಬರ್ತೈತಿ ಮನಸ, ಮಸ್ತೈತಿ ನೋಡಕ ಜವಾರಿ ಮಾಲ ಹೆಂಗರ ಬರ್ತೈತಿ ಮನಸ.
ಏ ಹೋರಿ ಗಣ ಬಿರುಸೈತೆಪ್ಪ ಇದು. ನಾ ಏನು ವಿಡಿಯೋ ಆಟ ಮಾಡ್ತದೆ ತಿಳ್ಕೊಂಡಿದ್ನಿ. ಏ ಇಲ್ಲ ಬಿ ಇಲ್ಲ, ನೀವು ನನ್ನ ಕಡೆ ಇದ್ರಿ ಅಣ್ಣ. ನೀ ನಿಂದ ತಿಂಡೇನು ಕಪ್ ನಿಂದ್ರ ನೀ ಆಮೇಲೆ ಹಚ್ಚಕತ್ತೆ ತಡ್ಕಾಟ. ಒಟ್ಟ ಫುಲ್ ಹೀಟಿಗೆ ಎದ್ದು ಬಿಟ್ಟ ನೀವು
ಧರ್ಮ ಪತ್ನಿಯವರ ಒಂದ್ ಇವತ್ತೊಂದು ದಿವ್ಸ ಕಿವಿ ಮುಚ್ಚಿಕೊಂಡ್ಬಿಟ್ರಿ ನಿಮ್ದ.
ಮುಚ್ಕೊಂಡಿ ಬಿಡ್ರಿ ಅಕ್ಕರ್ರ. ಹೊತ್ತಿರ್ಬೇಕಾರ ನಿಮಗ್ ನಾಲ್ಕು ಸಲ ಸಾರಿ ಹೇಳೋಕಿನ.
ಚೆನ್ನಿಯವ್ರ ಚೆನ್ನಿಯವ್ರ ನಿಮಗ್ ಮಾಡ್ಬೇಕಿತ್ತೇನ್ರಿ?
ನಿಂದ ಈ ಒಂದು ಏನೋ ಎದ್ದತಿ, ಒಂದು ಕಾರ್ ಮುಗ್ದ ಹೋಗೈತಿ ಒಂದು.
ಇಂಜೆಕ್ಷನ್ ಮಾಡ್ಬೇಕಿತ್ತೇನ್ರಿ?
ಈಗ ತಡಿ ಮಾಮ, ನನ್ ದಿನ ಮುಗ್ದಿಲ್ಲ, ನನ್ನ ಮುಗುದ್ದಿಂದ ನಿಂದು ಅದಕ್ಕ ಎಬಸ್ತೀನಿ ಕೇಳಿ ನೋಡಿಲಿ.
ನಂದು ಮುಗುದಿಲ್ಲ. ವಲ್ಲ, ನಾವಲ್ಲ ನಾವಲ್ಲ.
ಕಣ್ಣು ಮುಚ್ಕೊಂಡಿ ಯಾರು ನೋಡ್ತಾರನ?
ನೋಡಿ ನೋಡಿ ನೋಡಿಲಿ, ನೀನು ಮೂರ್ ಇಲ್ಲಿ ಕೇಳಿಲಿ, ಇಲ್ಲಿ ಕೇಳಿಲಿ, ನೀನು ನೀನು ಮೂರು ಪುಟ, ನಾನು ಮೂರು ಪುಟ, ಗಾವ್ ಆಗುದಿಲ್ಲ.
ಅಲ್ಲ ಜೊ ಏಯ್ ಚಡ್ಡಿ ಹಾಕೋರು ಮೊದಲು ಕುರ್ಸಾಲೆ. ಓಕೆ ನಾ ಹೈಟ್ ಅದೀನಿಯಪ್ಪ,
ಎಲ್ಲೇ ವಲ್ಲ ವಲ್ಲ.
ನಿನಗೆ ಹೈಟ್ ಅದಿನ ಮಾಮ. ಈಗ ನಾ ಹಾಡ್ತೀನಿ ಕೇಳು. ಕೈ ಕೈ ಹಿಡ್ಕೊಂಡ ತಿರುಗಾಡಿ ಏನು ಚಂದ ಎತ್ತಾಗ ನಮ್ಮ ಜೋಡಿ, ನೆನಪಾಗತೈತೆ ಬಳ ಹೋದರ ಜಮಖಂಡಿ. ನಿನ್ನ ನೆನಪ ಮರಿಲಾಕ ಮಾರೇನ ಇಬ್ರು ತಿರುಗಿದ ಗಾಡಿನ, ಮೊನ್ನೆ ಮೊನ್ನೆ ಗೆಳೆಯ ನಿನ್ನ ದೂರಿಂದ ನೋಡೇನ. ತಲೆ ಕೆಟ್ಟ ಆತ ಹಾಪ ಹಾಕಿನ ನೈಂಟಿ ಮಾಪ, ಹೆಂಗಿತ್ತು ನಿನ್ನ ರೂಪ ಇಷ್ಟಕ್ಕಾಗಿ ಕಪ್ಪ. ನಿನ್ನ ನೋಡಿದ ಹತ್ತಿಲ್ಲ ಸರಿಯಾಗಿ ಗೆಳೆಯ ಮನೆಗೆ, ನಾವು ಪ್ರೀತಿ ಮಾಡಿ ಬಳ ದಿವಸ ಆದ್ರೂ ಮರಿದಾಗವತ ಮನಸ್ಸಿಗೆ. ಇಷ್ಟ ಏನ ನಮ್ಮ ಜೀವನ ದಿವಸ ಅಳತೈತೋ ಈ ಮನ, ಮಾವ ಮಾವ ಸಾಯಲೇನ. ಕಣ್ಣು ಕೊಟ್ಟಾನ ದೇವರ ಕನಸ ಕೊಲತಾನ ಯಾಕರ, ಜೀವ ಜೀವ ಜೋಡಿಸಿದ್ಯಾಕ. ಈಗ ಈಗ ಈಗೀಗ ಬೀಳಬೇಕೀಗ
ನನ್ನ ನಿನ್ನ ಪ್ರೇಮದ ಮಾತು ಮನದಲ್ಲಿ ಮುಚ್ಚಿ ಇಡಬೇಕು, ನನ್ನ ನಿನ್ನ ಪ್ರೇಮದ ಮಾತು ಮನದಲ್ಲಿ ಮುಚ್ಚಿ ಇಡಬೇಕು. ರಾತ್ರಿ ನಾ ನಿನ್ನ ಭೇಟಿಗೆ ಬರತನ, ಬಾಗಲ ತೆರೆದ ಬಿಡಬೇಕು, ಬಾಗಲ ತೆರೆದ ಬಿಡಬೇಕು.
ಯಪ್ಪ, ನಮ್ಮ ಅಪ್ಪ ಇರ್ತಾನ ಮನೆಗೆಲ್ಲ ಬರಬೇಡ
ಬಾ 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 ಬಾ, ಬುಕ್ಕಿಗೆ ಬಾ, ಬುಕ್ಕಿಗೆ ಬಾ, ಬುಕ್ಕಿಗೆ ಬಾ, ಬುಕ್ಕಿಗೆ ಬಾ.
ಮಾಮ. ಸಾಕ
ಸಾಕ್ ಸಾಕ್ ಸಾಕ್.
ಮಾಮಂದ ಸಾಕಂದ್ರ ನಂದು ಏನೈತಿ ಸಾಕ.
ವಾಲ್ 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 ವಾಲ್. ಇಲ್ಲಿ ನೋಡಿಲ್ಲ, ನಾ ಹೆಂಗ, ನಮ್ಮ ಊರವ್ರ ಹೆಂಗ, ಎಲ್ಲ ತಿಂಡಿ ಗೊತ್ತೈತಿ. ಹಾಟಾಗ ಏನಾಗೋದು? ಬಿಡು ಬಿಡು ಬಿಡು, ಗಾಡಿ ಬಿಡು.
ಮತ್ತ ನೀ ನನಗ ತೋರಿಸ್ಬೇಕಪ್ಪ ನಿನ್ನ ತಿಂಡಿ ಹೊತ್ತು.
ಬ್ಯಾಡ
ಏ ನೀ ಮೊದಲ ಯೋ
ವಲ್ಲ ಮುಗಸ.
ಬಡಿತಾನೆ ಯಾರಿಗೆ ಗೊತ್ತೀವ್ ನಾವು.
ಬೊಕ್ಕ ಬೊಕ್ಕ ಬಾ, ಬೊಕ್ಕ ಬಾ, ಬೊಕ್ಕಿಗ್ ಬಾ.
ಏ ನೆಂದೈತೋ ಜೋಕ್ಮರ್ರ ಮಾತಾಡ.
ನಮ್ ಬಾಳಪ್ಪ ಬಡಿತಾನ, ಬೊಕ್ಕಿಗ್ ಬಾ.
ಏ ನೆಂದೈತಿ ಮಾತಾಡ.
ಮತ್ತ ಈಗ ಇಂಜೆಕ್ಷನ್ ಮಾಡ್ಲೇನ್ರಿ ಏನ್ರಿ?
ಮುಗದ ಹೋತಲ್ಲ.
ಇಂಜೆಕ್ಷನ್ ಇಂಜೆಕ್ಷನ್
ತಡಿ, ಪ್ರಶ್ನೆದಿಂದ ಮಾತಾಡ್ನು ಮಾಮ. ನೀನು ಹೊಂಟಿದಿ ಹಿಂಗ್ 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 ಹಾಸಿ ಕೇಳು ನಂದೈತಿ.
ಹಾ ಬಾ
ಹೂ ಬೇಕೇನ್ರಿ? ಹೂ, ಗುಲಾಬಿ ಹೂ, ಮಲ್ಲಿಗೆ ಹೂ, ಚೆಂಡು ಹೂ, ಅಬಲಿಗೆ ಹೂ. ಯಾರಿಗ್ ಬೇಕು ಹೂ? ಜಾತ್ರೆಗೆ ಯಾರು ಯಾವ ಹುಡುಗಿಯರಿಗೆ ಕೊಡಂಗ್ ಕಾಣಂಗಿಲ್ಲ ಹೂ.
ಚನ್ನಿ, ನಿನಗ ಮಾಡ್ಬೇಕಿತ್ತನ?
ಬಾರಪ್ಪ ತಗಲ್ ಬಜ್ಜಿ ಡಾಕ್ಟರ್ ಬಂದೇನು ಮಂಗಳೂರು.
ತಪ್ಪು ತಿಳ್ಕೋ ಬೇಡ, ನನಗ್ ತಡ್ಕೊ.
ನಂದೈತಿ, ನನ್ನ ಹೆಂಗ ಸಾಪು ಮಾಡಬೇಡ.
ಹಾ ಹಾ
ಮಂಗಳೂರು ಕಡೆ ಮಾರಿ ತಿರ್ಕೊಂಡು ಮುಂಬೈ ಕಡೆ ಮುಖ ತಿರ್ಕೊಂಡು ಬಂದೆ ಕಕ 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 ಅಂತ ಇಲ್ಲಿ ಯಾಕೆ ಬಂದೆ?
ನೀ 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 ತಪ್ಪು ತಿಳ್ಕೊಂಡಿದ್ಯಾ ಚನ್ನಿ? ಇಂಜೆಕ್ಷನ್ ಮಾಡ್ಬೇಕತ್ತ ಬಂದಿದ್ದೀನಿ ನಾನು. ಇಂಜೆಕ್ಷನ್ ಕೇಳಿ ನಿನಗ.
ಯವ್ ನಾವು ಅಲ್ಲಿ ಇದ್ರ ಬಾಯಾರ ಬಾಯ ಹೆಂಗ ಕಕ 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 ಅಂತೈತಿ ನೋಡು. ಮುಗ್ದ ಹೋತಲ್ಲ. ನಿಮ್ಮಂತ ಡಾಕ್ಟರ್ ಕೂಡ ಇಂಜೆಕ್ಷನ್ ಮಾಡಿಸ್ಕೊಂಡ್ರ ಹೊತ್ರನ್ನದ ಹೊತ್ತೇರ್ ನಾಲ್ಕು ಮಂದಿ ಹೆಗಲ ಮ್ಯಾಲ.
ಯಾವ ಬಾಬಾ ಬಾಬಾ ಬಾಯಿಲೆ ಮಾತಾಡ್ತೀಯ ಚನ್ನಿ?
ಇದ ಈ ಅನ್ನ ತಿನ್ನು ಬಾಯಿಲೆ
ನನ್ನ ಇಂಜೆಕ್ಷನ್ ಅಂದ್ರ ಒಮ್ಮೆ ಚುಚ್ಚಿದ ಚೂಜಿ ಒಳಗ್ ಹೋಗಿ ಹೊರಗ್ ಬರೋದ್ರಾಗ ನಿನ್ನ ಕಣ್ಣು ತಂಪಾಗಿ ನಿದ್ದಿನ.
ಮುಗದ ಹೋಗಿರ್ತೈತಿ. ಚಣ್ಣನ ಪ್ಯಾಂಟ್ ಅಲ್ಲ ಲೇ, ಇಪತ್ತಿ ಉಂಡಿ ಹೊಡೆದು ಗುಳಿಗೆ ಮಾಡಿ ಆ ತಿಪ್ಪಿ ತೆಗಿನ್ಯಾಗ ನಿಂತ ಮಲತೇನಿ ಇಂಜೆಕ್ಷನ್ ಮಾಡಿ ಅಲ್ಲ ಒಣದ ಚುಚ್ಚು ರೊಕ್ಕ ವಸೂಲಿ ಮಾಡಕ್ ಯಾವ ಕಲ್ಸ್ಯಾನು ನಿನಗೆ ಡಾಕ್ಟರ್?
ವಾವ್.
ಈ ಕಡೆ ಚುಡು ಅಲ್ಲೇ ನಿಮ್ಮ ಮಾಯಿ ಜಳಕ ಮಾಡತ್ತಾಳ
ನೀ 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 ಮಾತಾಡಿದಷ್ಟ ಸುಲಭ ಅಲ್ಲ ಚನ್ನಿ. ನಮ್ಮ ಡಾಕ್ಟರ್ ಕಿ ನಾ ನಂದು ಒಂದು ಇಂಜೆಕ್ಷನ್.
ಅಯ್ಯೋ ಅಯ್ಯೋ ನಾ ಹೋಗ್ಕಂಗಪ್ಪ ಅಲ್ಲಿ ಕುಂಡಿರ್ತಾನ ನೀವು ಮಾತಾಡಕ್ಕೆ.
ಬಾ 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 ಇಲ್ಲ ಬಾ ಇಲ್ಲ ಬಾ.
ನೀರರ ಕುಡಿಯೋ ಸತ್ ಗಿತ್ತಿ.
ಏಯ್ ನಿನ್ನ ನಿಶೆ ಇಲ್ಲ ಹಂಗ ಬಡಿತೀನ. ಮಾತಾಡ ಮಾಮ.
ವಾ ತೆಗಿ ವಾ ಕಯ್ಯ ವಾಲ ವಾಲ ವಾಲ.
ಎಷ್ಟು ಬರ್ಗೆಟ್ಟೈತಿ ನೋಡುದು ತಪ್ಪು ನಿದ್ದಿನ. ಲೇ ನಿನ್ನ ಇಂಜೆಕ್ಷನ್ ಮಾಡಿಸ್ಕೊಂಡ್ರ ನಿದ್ದೆ ಬರಂಗಿಲ್ಲ, ಬುದ್ಧಿ ಬರತ್ತ. ಅಲ್ಲ ಕಂಡು ಕಂಡು ಹೆಂಗಸರಿಗೆ ನಿಮಗಾರ ಮಿಲಿನ ನಿಮಗಾರ ಮಿಲಿನ ನಿಮಗಾರ ಮಿಲಿನ ಅಂತ. ಇವನ್ ನೋಡ, ಇವನು ಬ್ಯಾಕ ನೋಡಿ ನೋಡಿ ನನಗೆ ಸಾಕಾತ. ಮಾಮ ಮುಂದಿನ ಮುಂದಿನ ಜರ ತೋರಿಸು. ನಿಮಗೆ ಎಲ್ಲ ಬರ್ತಾಳನು? ಎಬಸಲ್ಲ ಮಕ್ಕೊಂಡೇನು? ಅವ ಹಂಗ ನಿತ್ತಾನಂದ್ರ ಎಬಸ್ಬೇಕ ನೀ. ಎಬಸೆ ಈ ಸ್ವಿಚ್ ಅಪ್ ಆಗ್ಯಾವಳೆ ನಾವಳೆ ಬಾಣ್ಯ ಹುಚ್ಚರಂಡಿ ಇಲ್ಲಿ. ಅಲ್ಲ
ಏನಿತ್ತ ಗೆಳತಿ ನಿನ ಲೆಕ್ಕ, ಅಳಗಲ ಹಚ್ಚಿದಿ ಮೂವತ್ತ ಸಾವಿರ ರೊಕ್ಕ. ಏನ ಇತ್ತ ಗೆಳತಿ ನಿನ ಲೆಕ್ಕ?
ಹಚ್ಚಿದಿ ಮವ ಸಾವಿರ ರೊಕ್ಕ, ಹಾದಿಗೆ ಸಾವಿರ ಹುಡುಗರ ನೋಡ್ತಾರ ಡ್ರೈವರ್ನ, ಈ ಡ್ರೈವರ್ನ. ಹಾದಿಗೆ ಸಾವಿರ ಹುಡುಗರ ನೋಡ್ತಾರ ಡ್ರೈವರ್ನ, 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 ಈ ಡ್ರೈವರ್ನ. ಮರತಿ ಜೀರೋಳ ಗೆಳತಿ, ನೀನಾಗೆ ಮಾಡಿದ ಪ್ರೀತಿ. ಮರತಿ ಶಿರೋಳ ಗೆಳತಿ, ನೀನಾಗೆ ಮಾಡಿದ ಪ್ರೀತಿ.
ಮಾತಿನೊಳಗ ಮಾತಿಲ್ಲದವನ ಮೋತಿ ನೋಡಬಾರದು, ಕೋತಿ ಹಂಗ ತಿರುಗು ಕ್ವಾಣಿನ ಬೆನ್ನ ಹತ್ತಬಾರದು. ಮಾತಿನೊಳಗ ಮಾತಿಲ್ಲದವನ ಮೋತಿ ನೋಡಬಾರದು, ಮಾತಿನೊಳಗ ಮಾತಿಲ್ಲದವನ ಮೋತಿ ನೋಡಬಾರದು. ಕೋತಿ ಹಂಗ ತಿರುಗು ಕ್ವಾಣಿನ ಬೆನ್ನ ಹತ್ತಬಾರದು, ಕೋತಿ ಹಂಗ ತಿರುಗು ಕ್ವಾಣಿನ ಬೆನ್ನ ಹತ್ತಬಾರದು. ಆಗಿ ಅಗ ಗಾಗಿ ಅಗ ಆಗಿ ಅಗ ಗಾಗಿ ಅಗ ಆಗಿ ಅಗ.
ಚಿಲ್ಲರ ಎನ್ನಂತ ಮೊದಲ ಗೊತ್ತಿದ್ರ ಚಿಪ್ಪಾಡ್ಯಾಗಾಕಿ ನಿನ್ನ ಸುಡುತ್ತಿದ್ದ.
ಏನಾಗ ಸಿಕ್ಕಂಗ ಕುಡುದ ಊರೂರ ನಾನ ತಿರುಗ್ತಿದ್ದ, ಅದ ಗುಂಗಿನಾಗ ಸಿಕ್ಕಂಗ ಕುಡದ ಓಡೋಡಿ ನಾನ ತಿರುಗ್ತಿದ್ದ.
ಮಹಾಪ್ರಭು, ನೀವೇನು ಎಲ್ಲಿ? ಚಪ್ಪಲೆ ಬಿಡ್ರಿ ಚಪ್ಪಲೆ. ಮಾಮ, ಈಗ ನಂದೈತಿಲ್ಲ
ಮನಸರ ಹ್ಯಾಂಗ ಬಂತ ಗೆಳತಿ, ಬಿಟ್ಟು ಹೋಗಲಾಕ ನಿಂತಿ,
ತಿಂಡಿ ಹೆಚ್ಚಾಗಿ. ಇಲ್ಲ ಮಾಮ, ಬಿಟ್ಟು ಹೋಗಿಲ್ಲ, ಇಲ್ಲ
ನಿನಗ ಇಲ್ಲ ನನ್ನ ಚಿಂತೆ, ಮತ್ತ್ಯಾಕ ಹಚ್ಚಿ ಕುಂತಿ.
ಇಲ್ಲ, ಇವ್ ಲವರ್ ಮೇಲೆ
ಹೈಗರ್ ಹೈಗರ ಮಾವ ಮಾವ.
ನಿನಗೇನು ಬಂದತೆ? ಹೋಗ್ ಬರಬಾರ್ದು ಮಾಮ. ಕರ್ರೆ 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 ತಂಡ್ಯಾಗ ನಿಂದ ತಿಂಡಿ ಇತ್ತಂದ್ರ ಭಜನೆ ಬಸ್.
ಅಯ್ಯಯ್ಯೋ ಏ ಬೌಡಿ, ನಿನಗೇನಾಗೇತ್ಯ ದಾಡಿ, ಸುಳ್ಳ ಸುಳ್ಳ ಹಚಾರಲಾಡಿ, ಬೌಡಿ ನೋಡಿದರ ಹಳಿ ಮುದುಕರಿಗ ಚಾಲು ಆಗತತಿ ಗಾಡಿ.
ಹೌದಾ?
ಅಯ್ಯಯ್ಯೋ ಏ ಬೌಡಿ, ನಿನಗೇನಾಗೈತೆ ದಾಡಿ, ಸುಳ್ಳ ಸುಳ್ಳ ಹಚಾರಲಾಡಿ, ಬೌಡಿ ನೋಡಿದರ ಇದರ ಹಳೆ ಮುದುಕರ್ಗ ಚಾಲು ಆಗತೈತಿ ಗಾಡಿ.
ಹೀಯವ್ವ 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 ನನ್ನ ಗಂಡ ಬೆರಕಿ ಬೆರಕಿ ಅಂದಾರ ತರ್ತಾನ ಒಣಗಿ. ಏಯವ್ವ ನನ್ನ ಗಂಡ ಬೆರಕಿ ಬೆರಕಿ ಅಂದಾರ ತರ್ತಾನ ಒಣಗಿ. ಹೇಳಿದ ಮಾತ ಕೇಳದಿದ್ದರ, ಹೇಳಿದ ಮಾತ ಕೇಳದಿದ್ದರ ಮೂಲಗ ಎಟ್ಟನ ಒಣಗಿ. ಏ ಯವ್ವ ಏ ಯವ್ವ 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 ಏ ಯವ್ವ ನನ್ನ ಗಂಡ ಬೆರಕಿ ಬೆರಕಿ ಅಂದಾರ ತರ್ತಾನ ಒಣಗಿ. ಏ ಯವ್ವ ನನ್ನ ಗಂಡ ಬೆರಕಿ ಬೆರಕಿ ಅಂದಾರ ತರ್ತಾನ ಒಣಗಿ ಒಣಗಿ ಒಣಗಿ.
ಬ್ಯಾಡಂತ ಬಿಟ್ಟಿನಿ ಸುಮ್ಮನ, ನಿನ್ನ ಮದ್ವೆ ಹಂದರದಾಗ ನಿಂತು ಮಾಡಲಿಲ್ಲ ಅವನ. ಬ್ಯಾಡಂತ.
ತಕೊಂಡ ಫೋಟೋ ಪೊಲೀಸರ ನಿನ್ನ ಹುಡುಗನ ಕೈ ಮುಗ್ದ ಹೇಳನ ಕಟ್ಟುವ ಚಪ್ಪಲ ಅಂತಂತ ಬಿಟ್ಟ ನಿನ್ನ ಮದುವೆಗಿಂತ ನಿನ್ನ ಮೈಯ ಮೊದಲು ಹೋಗ ಬ್ಯಾಡಂತ ಬಿಟ್ಟನ ಸುಮ್ಮನ ನಿನ್ನ ಮದ್ವಿ ಹಂದರದಾಗ ಬಂದ ಮಾಡಲಿಲ್ಲ ಉಮ.
ಮಾಸ್ತನೊಂದು ನೀರಿಲ್ಲ. ನಾ ಹೇಳಿದ್ದು ಬಜರಾದಾಗ ಎಬಸ ಅಂದ ನಾನು ನಿನ್ನ ಜಿಟಿ ಜಿಟಿ ಮಳ್ಯಾಗ ಹುಟ್ಟಿದ್ದೆ. ಯಾಣ ಹಾಡ್ತಾನೆ ಕೇಳಿಲಿ. ಅಲ್ಲ ಇವನು ಅವನು ಏ ಏ ಏನ್ ತಿಂಡಿ ಅವದಿ ಅವನಿ ಹೊಯ್ಕೊಳ್ಳಕತ್ತಾನ. ಹೂ ಉಗಿ ಬರ್ತ ಹಂಗ ಹೇಳ್ತಾನ. ಏ ಒಗಿಲ್ಯಾ ಹಾಡೇನು ಕೇಳ ಜಾನ ಶಿವ ಧ್ಯಾನ ಮಾಡನ್ನ, ನಿನ್ನೊಳಗ ನೀನು ಇಳಿದು ನೋಡಣ್ಣ, ನಿನ್ನೊಳಗ ನೀನು ಇಳಿದು ನೋಡಣ್ಣ. ಕೆಳ ಜಾನ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ಎಳೆದು ನೋಡಣ್ಣ, ನಿನ್ನೊಳಗ ನೀನು ಎಳೆದು ನೋಡಣ್ಣ. ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡೋ, ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡೋ, ಹಸಿದು ಬಂದವರಿಗೆ ಅನ್ನವ ನೀಡೋ, ದಾನ ಧರ್ಮದಿ ನಿತ್ಯದಿ ಮಾಡಣ್ಣ. ನಿನ್ನೊಳಗ ನೀನು ಎಳೆದು ನೋಡಣ್ಣ, ನಿನ್ನೊಳಗ ನೀನು ಎಳೆದು ನೋಡಣ್ಣ, ನಿನ್ನೊಳಗ ನೀನು ಎಳೆದು ನೋಡಣ್ಣ.
ಉಗುಳತೇನೆ ಉಗುಳ ಬೇಸಂಗ ಉಗುಳ. ಯಾಕಂದ್ರ ಕೂಳ ಹಸದಾನ ಮಗ, ನಿನ್ನ ಉಗುಳ ನೆಕ್ಕೆರ ಹೊಟ್ಟಿ ತುಂಬಿಸ್ಕೊಲಿ.
ಲೇ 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 ಮಗನ, ಉ ಉ ಉ ಉಗುಳಲ್ಲ ಅದು ಜೆ ಜೆ ಜೇನುತುಪ್ಪ ಅನ್ಬೇಕು.
ನಾನು ಅದನ್ನ ಅನ್ನಪ್ಪ ಜೇನು ತುಪ್ಪನ ಅಂತೇಳಿ. ಯಾಕಂದ್ರ ಸಣ್ಣ ಮಕ್ಕಳಿಗೆ ಬಾಯಿ ಬರ್ಲಿಲ್ಲ ಅಂದ್ರ ಜೇನು ತುಪ್ಪ ನೆಕ್ಕಿಸ್ತಾರ. ಅದ ದೊಡ್ಡ ಮಕ್ಕಳಿಗೆ ಬಾಯಿ ಬರ್ಲಿಲ್ಲ ಅಂದ್ರ ಹೆಣ್ಣು ಮಕ್ಕಳಿಗೆ ಅಂತ ಕ್ಯಾಕರ್ಸಿ ಉಗುಳ್ತಾರಲ್ಲ, ಆ ಜೇನು ತುಪ್ಪ ನೆಕ್ಕಿಸ್ತಾರ. ಹೆಂಗೂ ನಿನಗೂ ಬಾಯಿ ಬರುದಿಲ್ಲ, ನಿನಗೂ.
ಹಿಂಗ್ ಹೇ ಹೇ ಹಿಂಗ್ ಹಿಂಗ ಮಾತಾಡಿದ್ರೆ ದೇವ್ರು ನಿನಗೆ ಮೂಗ ಕೊಯ್ತಾನ ಮತ್ತ.
ಯಾರ ಮೂಕ್ ಕೊಯ್ತಾನ?
ಶಂಬ ಶಂಬ ಏನಾರ ಮಾತಾ ಏನಾರ ಮಾತಾಡಕತ್ತಾನ.
ಕರೆನ ಮಾಮ, ಅವಂದಿರ ನಿನ್ನ ಬಾಯಾಗಿತ್ತಂದ್ರ ಗೊತ್ತಾಕಿತ್ತು.
ಹಾ ಏನದ ಏನ್ ಏನದ ಮತ್ತೆ ಹೇ ಹೇ ಹೇಳ್ಬೇಕು ನೀ ಅದನ್ನ ಪೂರ.
ಯಾಕಂದ್ರ ಹಂಗ ದಿಗ್ಲು ಬಡ್ದ್ ನಿತ್ತಾನಲ್ಲ ನಾಲಿಗೆ. ನಾ ಹೇಳ್ತಿಲ್ಲ, ಹೇಳ್ತಿ ಬಿಡ್ಲೇನ?
ಹಾ ಹೇ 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 ಹೇಳ್ಬೇಕು ಪೂರ. ಹಾ ಹಾ ಹಾ
ಹೇಳ ಮಾಮ. ಹಿಕ್ಕ ಹಿಂದ್ ಹಿಕ್ಕಟ್ ರಂಗ್ ಪಟ್ನ್ಯಾಗ ಬಾ, ಹೇಳ್ತಿ ಬಿಡ್ತೀನಿ ನಿನಗ.
ಏನ್ ಮಾಡೋರಿದ್ರು ನೋಡು.
ಅದ ಅದಕ್ಕೆ ಅನ್ನೋದು ಡ್ರೈವರ್ಗೆ ಬುದ್ಧಿಲ್ಲ, ಈ ಹೆಂಗಸರಿಂದ ಹೋಗಂಗ ನಿದ್ದಿಲ್ಲ ಅಂತ ಹೇಳಿ. ನನ್ನೇ ನೋಡ್ತೀವೋ ಪಿಸ್ರ ಹಳೆ ಪಿಸ್ರ ನೋಡಕ ಬರ್ತಾನ ಹಂಗ ಪರ್ಸೆಂಟ್ ಮರ ಅದ.
ಇವ ಯಾರೇ?
ಯಾರ್ಯಾರು ಬರ್ತಾರ ಮರ ಈ ಮನೆಗೆ? ಮಹಾಪ್ರಭು ನೀವೇನಿಲ್ಲಿ? ನಮಸ್ಕಾರ. ಅವನೇ ಅವನೇನ್ ಮಾಡ್ತೀರಿ? ಹುಚ್ಚಾಡ್ಸಿ ಮಗ ಅವ ಸುಮ್ಮ ಬಂದ ನನಗೆ.
ಏಯ್ ಏ ದೋಸ್ತ, ಈಗ ನಂದೈತಿ ಕೇಳು.
ಮತ್ ನೀವು ಯಾರು ಇಲ್ಲ, ನಾನು ಚಾಲೂ ಮಾಡೀನಿ ಒಬ್ಬ. ಹಾ ಹೇಳಿ ಹೇಳಿ.
ಅಲ್ಲಿ ಮಾಮ ಹೊಯ್ಕೊಳ್ಳಕತ್ತಾನ, ಅವಂದಟ್ ಸಾಂಪು ಮಾಡಿ ಸಾಪು ಮಾಡಿ ಬರ್ಬೇಕಲ್ಲ, ಲೇಟ್ ಆತು.
ಹಾ ಹಾ ಹೇಳಿ ಹೇಳಿ.
ಇಲ್ಲಿ ಕೇಳು.
ಹಾ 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 ಹಾ
ಹೇ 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 ಅಲ್ಲ, ನೀನ್ ಇಂಜೆಕ್ಷನ್ ಮಾಡಿಸ್ಕೊಂಡ್ರ ನಿದ್ದೆಲ್ಲ ಬುದ್ಧಿ ಬರುತ್ತ, ಬುದ್ಧಿನೂ ಅಲ್ಲ ನಿದ್ದಿನ ಗ್ಯಾರಂಟಿ ಬರುತ್ತ. ಅಲ್ಲ ಅದೇಲೈತಿ ಇಂಜೆಕ್ಷನ್ ತೋರಿಸ್ ನಿಂದು. ಕಂಡು ಕಂಡು ಹೆಂಗಸರಿಗೆ ನಿಮಗ ಆರಾಮಿಲ್ಲೇನ, ನಿಮಗ ಆರಾಮಿಲ್ಲೇನ, ನಿಮಗ ಆರಾಮಿಲ್ಲೇನ ಅಂತ ಮಂಡು ಚುಚ್ಚಿ ನಾಲ್ಕು ಮಂದಿನ ಮಣಗಿಸ್ಬಿಟ್ರಲ್ಲ ಸುಡುಗಾಡ್ದಾಗ.
ಯಾವ ಬಾಯಿಲೆ ಮಾತಾಡ್ತೀಯ ಸುಡ್ಗಾರ್ದಾಗ ಮಮ್ಮ ಮಲಗ್ಸಿನ ಅಂತ ಹೇಳಿ ಚನ್ನಿ.
ಈತ ಬಾಯಿಲೆ ಹೇಳ್ತೀನಿ
ಈ ಮಗನ ಸುಡಗಾಡದಾಗ ಮಲಗಿಸಿನ
ಮೂಗ್ ನೋಡ್ಕೊ.
ಚೆನ್ನಿ. ಈ ಮಗಗ ಪೂರಾ ತಲಿ ಕಟ್ಟಂಗ್ ಕಾಣ್ತೈತಿ. ಮೊದಲ ನಡಿ, ನಾವು ಹೋಗೋಣ, ಗಾಡಿ ಹತ್ತ.
ತಡಿ, ಏನೋ ಒಂದೈತಿ. ಲೇ ಹಿಂಗ್ಯಾಕ್ ಮಾಡ್ದಾಡ್ತೇವ ಡಾಕ್ಟರ್? ಅಲ್ಲ ಹಿಂಗ ತಿಂದ ಮಂಗ್ಯಾನಂಗ. ಈಗ ನೋಡು ಡಾಕ್ಟರ, ಪರ ಹೆಣ್ಣಿನ ಮೇಲೆ ಕಣ್ಣು ಹಾಕಿದವ ಮಣ್ಣು ಸೇರ್ಯಾನಂತ ಮಣ್ಣ ಭೂಮ್ಯಾಗ. ನೀ ಏನಾರ ಮಳ್ಳ ಬುದ್ಧಿ ಏರಿಸಿ ನನಗ ಜಡ್ಡಿಲ್ಲಾರ್ದ ಹಂಗ ಚುಚ್ಚುತ್ತೀನಂತ. ಯಾಕಪ್ರ ಮರ್ರೆ, ಹಂಗ ನೀ ನನಗ ಚುಚ್ಚುತ್ತೀನಂತ ಬಂದ್ರ ನಮ್ಮ ಅಪ್ಪನ ಮುಂದೆ ಹೇಳಿ ನಿನ್ನ ಚೊಣ್ಣದ ಲಾಡಿ ಬಿಚ್ಚಿ ನಿನ್ನ ಕೈಯಾಗ ಕೊಟ್ಟನ ಬಲ ಹುಷಾರ.
ಏಯ್ ಸಿ ಚೊನ್ನದ ಚೊನ್ನ ಅವ್ವ ನಮ್ಮ ಕರಿತೀನಿ ಗಪ್ನ.
ಪೀ ನಿನ್ನ ಬಾಯಾಗ ಶಿ.
ಚೊನ್ನದ ಲಾಡಿ ಕೈ ಹಾಕಿ ಮಣ್ಣು ಮುಕ್ಕಬೇಡ ಚನ್ನಿ. ಅಷ್ಟಕ್ಕೂ ನಿಮ್ಮ ಅಪ್ಪ ನನ್ನ ಇಂಜೆಕ್ಷನ್ ಅಂದ್ರೆ ಬಾಯ್ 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 ಬಾ ಬಾಯ್ ಬಿಡ್ತಾನ. ಹೌದು, ನಿಮ್ಮ ಅಪ್ಪ ನನಗೆ ಹೊಡ್ಯಾಕ ಬರ್ತಾನಲ್ಲ, ಯಾಕ?
ಹೊಡಿದಷ್ಟ ಅಲ್ಲ, ನಿನ್ನ ನಡು ರಸ್ತೆದಾಗ ಹಾಕಿ ಗುಂಬತಾನ. ಅಲ್ಲ, ಹಾದಿ ಬೀದಿ ಹೋಗು ಹೆಂಗಸರಿಗೆ ಹಿಂಗ ಅಡ್ಡ ತಡಿ ಮಾತಾಡ್ತೇನೆ, ನಿಂದ ಎಟ್ಟ ತಿಂಡಿ ಎತ್ತೀನಿ. ಹೇ ಹೇಳು ಮಾಮ, ಇವಂಗ ಗಣ ತಿಂಡಿ ಅದ ನೀವ. ಅಲ್ಲ, ಹಿಂಗ ಹಾದಿ ಮ್ಯಾಲ ಹೂ ಮಾರು ಹೆಂಗಸರಿಗೆ ಹೆಂಗ ಬೇಕಾದಂಗ ಮಾತಾಡ್ರ ನಿನ್ನ ಮ್ಯಾಗ ಮಾರ್ಯಾಗ ನಿಂದ್ರಿಸಿ ಅದ್ ನಿಂದ ಸೂಜಿ ಐತ್ ನೋಡು, ಆ ಸೂಜಾಗ ನಿನ್ನ ಮೊಲ ತೆಣ್ಣಿ ಏರಿಸಿ ಆ ಟೂಬ್ನ್ಯಾಗ ಬಿಟ್ಟು ನಿನ್ನಗ ಹಿಂದ ಹೊಳಿಸಿ ನಿನಗ ಚುಚ್ಚಿ ಕಳಸ್ತಾನ ಬಲು ಜ್ವಾಕಿ.
ಚುಚ್ಚಿ ಕಳಿಸ ಚುಚ್ಚಿ
ಚೊಚ್ಚಿ ಕಳಿಸಿದ್ರು ಪಚ್ಚ ಮುಳುತ್ತಿ ನಾನು ನಾಚಿಕ್ಕಡಿ ಚಲಮನಂದು
ತೂ ನಿನ್ನ ನಾಚಿಗೇಡಿ, ಎಟ್ಟು ಉಗುಳಿರು ಉಗುಳೇ ಇಲ್ಲತ್ತಿ ಅಲ್ಲ, ನೀ ಏನು ಮನುಷ್ಯ ಅದೇನ?
ಎಟ್ಟರ ಉಗಳ ಹೇತ್ ಬಿಡ, ತಲೆ ಕಟ್ಸೋದಿಲ್ಲ.
ಅಲ್ಲ, ನೀ ಏನು ಮನುಷ್ಯ,
ಮದುವೆ ಆಗಿ ಮಕ್ಕಳಾಗಿ ಎಲ್ಲ ಆಗ್ಯಾವ, ಇನ್ನೇನ್ ಮಾಡ್ಲಿ?
ನೀ ಏನು ಮನುಷ್ಯನ ಏನು ಬದಾಮಿ ಬಸ್ ಸ್ಟ್ಯಾಂಡ್ ಮಂಗ್ಯಾನೋ?
ಉಗುಳ ಚೆನ್ನಿ, ನಿನ್ನಟ್ಟು ಬೇಸಗ ಉಗುಳ. ಯಾಕಂದ್ರ ಹೊಟ್ಟೆ ಹಸದ ಸಾಯಕತ್ತಾನ ಮಗ. ನೀನು ಉಗುಳರ ನೆಕ್ಕಿ ಹೊಟ್ಟೆ ತುಂಬಿಸ್ಕೊಲೇವ
ಎಟ್ಟರ ಉಗುಳಿಸಿರೋ ಮಾರಾಯ, ಸಾಕು ಬಿಡ್ರಿ ಆ ಕಡೆ. ಉಗುಳನ್ನ ನೆಕ್ಕಿ ಬಿಡ್ತಾನ ನಾ ಹಿಂಗ.
ಮಗ.
ಯಾವ ಪಿರ್ ಅನ್ಸುವಂತ ಹೋರಿ ಇಲ್ಲಿ ಇಲ್ಲಿ.
ಮಗನ ಅದಕ್ಕೂ ನಾನು ಉಗುಳನ್ನು. ಯಾಕಂದ್ರ ಸಣ್ಣ ಮಕ್ಕಳಿಗೆ ಬಾಯಿ ಬರ್ಲಿಲ್ಲ ಅಂದ್ರ ಜೇನುತುಪ್ಪ ನಗ್ಕಸ್ತಾರ. ಅದ ದೊಡ್ಡ ಹುಡುಗರಿಗೆ ಬಾಯಿ ಬರ್ಲಿಲ್ಲ ಅಂದ್ರ ಹೆಣ್ಮಕ್ಳು ಕ್ಯಾಕರಿ ಸುಗಿತಾರಲ್ಲ, ಅದನ್ನ ನೆಕ್ಕಸ್ತಾರ. ಅದಕ್ಕೆ ಹೆಂಗೋ ನಿನಗೂ ಬಾಯಿ ಬರೋದಿಲ್ಲ.
ಹೆಂಗಾರ ನಿಂಗೆಲ್ಲ ಗೊತ್ತೈತಲ್ಲ, ನಾ ಏನ ಏನ್ ಹೇಳುದು
ಚೆನ್ನಿ, ಇವಾಗೇನೋ ಡಾಕ್ಟರ್ಗ ಒಳ್ಳೆ ಡಿ ಟಿ ಪಿ ಪುಡಿನ ಚಿಂಪರಿಸಿದಂಗ ಕಾಣ್ತಿಲ್ಲ.
ಇಲ್ಲಪ್ಪ, ನಿಮ್ಮ ಅವ್ರು ಅನ್ಬಳ್ತಾನ ಏನು ಮಾಡಿ ನಾ ಏನ್ರ ಹಾಕ್ಯಾನ ನಿನಗ?
ಯಾರಿಗ್ ಗೊತ್ತು, ಯಾರಿಗ್ ಗೊತ್ತು?
ನಾ ನಿನಗೇನೋ ಹಾಕಿಲ್ಲಪ್ಪ, ನಾ ಹಂತಕ್ಕೆಲ್ಲ ದೋಸ್ತ.
ಅದಕ್ಕ ಹೇಳುದು ನಾ ಆಗಲೇ ಒಮ್ಮೆ ಹೇಳಿನಿ, ಈಗ ಮತ್ತೊಮ್ಮೆ ಹೇಳ್ತೇನೆ, ಡ್ರೈವರ್ಗೆ ಬುದ್ಧಿಲ್ಲ, ಹೆಂಗಸರ್ ಹಿಂದೆ ಕಾಯಂಗ ನಿಂತಿಲ್ಲ ಅಂತ ಹೇಳಿ.
ಏನಂತ ನಿನಗ ಹೇಳ, ನಿನಗ ಹೇಳತಾನ.
ವರ್ಣನೆ ವರ್ಣನೆ ಮಾಡಕ್ಕೆ ನೋಡೋಣ ಹೆಂಗ್ ಮಾಡ್ತಿ ನೀ ಮಾಡು ವರ್ಣನೆ ಮಾಡಕಿನ.
ಅಲ್ಲ, ಏನು ನಿನ್ನ ಸೊಂಟ ದುಂಡಾಗಿರುವ ಕೋಗಿಲೆ ದಂಟ, ಏನು ನಿನ್ನ ಮುಖ ಸೂರ್ಯನಂತೆ ಹೊಳೆಯುವ ಮುಖ.
ಗಪ್ಪ ಗಪ್ಪ ಗಪ್ಪ, ಏ ಏ ನಿನ್ ನಿನಗ್ ಬರ್ ಅವಂಗ ಬರುದಿಲ್ಲ ಗಪ್ಪು, ನಾ ಮಾಡ್ತೇನೆ.
ಏಯ್ ಗಪ್ಪ, ನಿಂದ ಬರುವಂತದ್ ಗಪ್ಪ ಒಂದು ಬರ್ತಕ ಯಬಸ್.
ಏನು ನಿನ್ನ ಸುಂದರವಾದ ಕ ಕ ಕ ಕಣ್ಣು, ದಾಳಿಂಬೆ ಬೀಜದಂತ ನಿನ್ನ ಹಲ್ಲು, ತಾವರೆಯಂತಹ ಕಣ್ಣು, ತೊಂಡೆ ಹಣ್ಣಿನಂತ ತು ತೂ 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 ತುಟ್ಟಿ ತುಟ್ಟಿ ತುಟ್ಟಿ.
ಅಯ್ಯೋ ಕರಣ ಇದ್ದು ಮೂರು ಮಾನ ಮೂರು ಕಾಸಿಗೆ ರಾಜ ಹಾಕಿ ಬಿಡ್ತಾನವ ನನ್ನ. ಹಾ ಮುಂದ
ಚನಿ, ಡಾಕ್ಟರ್ಗರ ಪಕ್ಕ ತಲೆ ಕಟ್ಟಂಗ ಕಾಣ್ತೈತಿ.
ಹಾ
ನಡಿ, ನಾವು ಹೋಗೋಣ ಗಾಡಿ ಹತ್ತ.
ನೋಡ, ಆಕಿನ ಕರ್ಕೊಂಡು ಹೋಗಿ ನೀನು ಅಲ್ಲೇ ಸಂಧ್ಯಾ ಕರ್ಕೊಂಡು ಹೋಗಿ ಕೆರೆ ಕಡೆ ಆಕಿನ ನೀ ಅಂತವೇನು ಹೊಲಸಂದೆ ಮಾಡಕ್ ಹೋಗ್ಬೇಡ.
ಹೋಗೋಣ
ನಾ ಮನೆಗೆ ಹೊಕ್ಕನೀಗ, ನೀ ನೆಟ್ಟಗ ಆಕಿನ ಮತ್ತು ನಮ್ಮ ಅವ್ವನ ಕರ್ಕೊಂಬರ್ತೀನಿ. ಮತ್ತು ನಾವು
ಹೋಗ ಹಂಗ ಹಂಗ
ಹಂಗ ಹೋಗಬೇಡಲೇ, ಹಂಗ ಹೋಗಬೇಡ ಡಾಕ್ಟ್ರ.
ಡ್ಯಾನ್ಸ್ ಮಾಡಿ ಹೋಗೋಣ, ಡ್ಯಾನ್ಸ್ ಡ್ಯಾನ್ಸ್.
ರೊಕ್ಕ ಅಂತ ಯಾಕ ಸಾಯ್ತಿ?
ರೊಕ್ಕಿದವನ ಬೆನ್ನ ಹತ್ತಿ ಆನೆ ಮಾಡಿ ಆನೆ ಮಾಡಿ ಹೇಳ್ತೀನಿ ಗೆಳತಿ, ನಿನ್ನ ಚಾಲಿ ಸುಮಾರೈತಿ. ಒಬ್ಬನ್ ಕೂಡ ಇರು ಚಂದಂಗ, ಇಲ್ಲಂದ್ರ ನೀ ನಿಂದಿರ್ತೀವಿ ನಡು ಹಾದ್ಯಾಗ. ರೊಕ್ಕ ಅಂತ ಯಾಕೆ ಸೈತಿ ರೊಕ್ಕಿದವನ ಬೆನ್ನ ಹತ್ತಿ? ರೊಕ್ಕ ಅಂತ ಯಾಕೆ ಸೈತಿ ರೊಕ್ಕಿದವನ ಬೆನ್ನ ಹತ್ತಿ? ಆನೆ ಮಾಡಿ ಆನೆ ಮಾಡಿ ಹೇ ಆನೆ ಮಾಡಿ ಹೇಳ್ತೀನಿ ಗೆಳತಿ, ನಿನ್ನ ಚಾಲಿ ಸುಮಾರು. ಒಬ್ಬನ ಕೂಡ ಇರು ಚಂದಂಗ, ಇಲ್ಲಂದ್ರೆ ನಿಂದಿರ್ತೀಯ ನಡು ಹಾದ್ಯಾಗ. ಒಬ್ಬನ ಕೂಡ ಇರು ಚಂದಂಗ, ಇಲ್ಲಂದ್ರ ನೀ ನಿಂದಿರ್ತೀವಿ ನಡು ಬೀದ್ಯಾಗ. ಸುಮ್ನಿದ್ದವನ ತಲೆಯ ಕೆಡಿಸಿದ ಬೇರೆದವನು ಕೂಡ ತಿರ್ಗಾಕ್ ಹತ್ತಿದೆ. ಸುಮ್ನಿದ್ದವನ ತಲೆಯ ಕೆಡಿಸಿದ ರೊಕ್ಕಿದ್ರು ಕೂಡ ತಿರ್ಗಾಕತ್ತಿ. ನನಗ ಉಗ್ಗಿ ನನಗ ಉಗ್ಗಿ ದಂಗ ಗೆಳತಿ, ಅವನಿಗೇನು ಉಗ್ಗಿದ ಏನ ಅವನ ಕರ್ನಾಗ ಅವನಿಗೆ ನೀ ಇಟ್ಟಿಯೇನ ಹೂವ ಕಿವಿಯಾಗ. ಏನ ಅವನ ಕರ್ನಾಗ ಅವನಿಗೆ ನೀ ಇಟ್ಟಿಯೇನ ಹೂವ ಕಿವಿಯಾಗ. ಅಂದ ಚಂದ ರಗಡ ಐತಿ, ಸೂಳಿ ಸ್ವಲ್ಪ ಸುಮಾರೈತಿ. ಅಂದ ಚಂದ ರಗಡ ಐತಿ, ಸೂಳಿ ಸ್ವಲ್ಪ ಸುಮಾರೈತಿ. ಕಲಿತ ಜಾಲಿ ಹೇ ಕಲಿತ ಜಾಲಿಗೆಲ್ಲ ತೆಗೆದು ಹೋಗ ಬಂದೆ ನನಗೆ. ಸೊಕ್ಕಿಲ್ಲ ನೀ ಮೆರಿತಿ, ಆದ್ರೂ ನಿನ್ನ ಕರ್ಮ ಅನ್ನೋದು ಹೆಂಗ ಬಿಡ್ತೈತಿ? ಸೊಕ್ಕಿಲ್ಲ ನೀ ಮೆರಿತಿ, ಆದ್ರೂ ನಿನ್ನ ಕರ್ಮ ಅನ್ನೋದು ಹೆಂಗ ಬಿಡ್ತೈತಿ? ಲಾ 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 ಲಾ. ಲಾ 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 ಲಾ.
ಹೋಗ ಡಾಕ್ಟ್ರ ಹೋಗ.
ಯವ್ವ ಏ ಏ
ನಿನಕಿಂತ ಮೊದಲ ನಾ ಅವ್ರ ಮನೆಗೆ ಹೋಗಿ ಆಕಿನ ಎತ್ತಾಕೊಂಡು ಹೋಗ್ಲಿಲ್ಲ, ನನ್ನ ಹೆಸರು ಚನ್ನನ ಅಲ್ಲ.
ಯವ್ವ, ಏನ್ ಕುರ್ಸಾಲೆ ಡಾಕ್ಟರ್ ಅದಾನು ಮಾರ್ರೆ, ಸಡ್ಲು ಸಿಕ್ಕರು ಎಳ್ಕೊಂಡ ಹೋಗಿದ್ದವ ನನ್ನ ಒಳಗ.
ಎಲ್ಲಿ ಅವನ ತಳಕ್ ಸಿಕ್ಕಿದ್ದೆ ಅಂದ್ರೆ ಏನ್ ಅಕ್ಕಿದ್ದೆ ಅಂತ ನನಗ್ ಚಿಂತೆ ಬಂದಿತ್ತ.
ನೀ ಏನು ಬಳ ಜೀಪಾಕತ್ತಿದ್ದೇನ ಬಿಡಿಸ್ಕೋಬೇಕಿಲ್ಲ ಜೋಕ್ಮರ್ರ.
ಬಂದ ನನ್ನ ಮ್ಯಾಗ ಬೀಳಾಕತ್ತಿ, ಹೆಂಗ ಬಿಡಿಸ್ಕೊಲಿ?
ಹೋಗೋ ನಿನ್ನ ಪಾಪಿ ಬಾಯಿದ ಹೋಗು. ಅಲ್ಲ ಮಾರಣದ ಮುಸ್ರಿ ಗಡಿಗೆ ಆಗೈತಿ, ಮತ್ತ ನನಗ ಮನೆಗೆ ಬಂದು ಮಾಡ್ತಾನಂತ ಜೋಕ್ಮಾರ್. ಮನಿಗೊಂದ ಬಾಣಿ ಅಂದ ಲಂಗುಟಿ ಹರಿದ ಕೈಯಾಗ ಕೊಡ್ತೀನಿ.
ನಡಿ, ಇನ್ನ ಹಿಂದಿನ ಯಾರು ಹೋಗ್ಲಾಕತ್ತಾರ, ಹೋಗು ನಡಿ.
ಹೋಗ್ಲ್ಯಾವ್.
ಬಾಯ್ ಬಾಯ್. ಯಾವ ಇವೆಲ್ಲ?
ಹೋಗಿಪ್ಪ, ನಮ್ಮ ಹುಡುಗರು ಉರುಪಿಗೆ ಎತ್ತಾರ, ಒಗದ ಹೋಗೋಣ.
ಸುಂದರ ಮಾಮ ಶೆಟ್ಟನವ್ರ, ಆ ಮಾಮ ನನಗೆ ನೂರು ರೂಪಾಯಿ ಕೊಟ್ಟನ, ತುಂಬಾ ಅಬರಿಗಿದ್ದೀನಿ.
ಏ.